Beware of the social medias ಅಂತ ಒಂದು ಉದ್ದೇಶ.
ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ನೋಡ್ಬೋದು.
ಹಾ.
ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ.
ಹಿಂದಿ ಆತ ಅಚ್ಚಾ ಪಿಕ್ಚರ್.
ಚೆನ್ನಾಗಿದೆ ಪಿಕ್ಚರ್, ಆಕ್ಷನ್ ಫೈಟ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಕಣಪ್ಪ, ಚೆನ್ನಾಗಿದೆ, ಇಷ್ಟ ಆಯಿತು, ಚೆನ್ನಾಗಿದೆ ಕಣಪ್ಪ, ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿ ಮಾಡಿದ್ದಾರೆ, ಫೈಟ್ಸು ತುಂಬ ಚೆನ್ನಾಗಿದೆ.
ಏನ್ ಮೆಸೇಜ್ ಕೊಡುತ್ತೆ ಸರ್?
ಯೂತ್ಸ್ಗೆ, ಸೇಮ್ ಯೂತ್ಸ್ಗೆ ಫೇಕ್ ಮೆಸೇಜಸ್ ಇಂದ ಮತ್ತು ಗೇಮ್ಸಿಂದ ಏನು ಪ್ರಾಬ್ಲಮ್ಸ್ ಫೇಸ್ ಮಾಡ್ತೀವಿ, ಯಾಕೆ ನಾವು ಅವ್ರು ಟ್ರ್ಯಾಪ್ ಆಗಬಾರ್ದು ಅನ್ನೋದು. Thank you. Climax super ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ. Thank you, thank you, thank you.
ನಾನು ತುಂಬ ಎಂಜಾಯ್ ಮಾಡಿದೆ. ಬಿಗ್ ಸ್ಕ್ರೀನಲ್ಲಿ ನನ್ನನ್ನು ನಾನು ನೋಡ್ಕೊಳ್ಳೋದಕ್ಕೆ ತುಂಬ ಖುಷಿ ಆಗುತ್ತೆ. ರಾಗಿಣಿ ಮ್ಯಾಮ್ ಜೊತೆ ಮಾಡಿದ್ದು ನಮಗೆ ಒಂಥರ ಖುಷಿ ಕೊಟ್ಟಿದೆ. ಸೊ ಸೆಕೆಂಡ್ ಹಾಫಲ್ಲಿ ತುಂಬ ಥ್ರಿಲ್ ಆಗಿದೆ, ಒಂಥರ ಸಸ್ಪೆನ್ಸ್ ಮೂವಿ. ನನಗೆ ಅಂತೂ ತುಂಬ ಖುಷಿ ಆಯಿತು. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ಥಿಯೇಟರ್ಗೆ ಬಂದು ನೋಡಿ ಅಂತ ನಾನು ಕೇಳ್ಕೊಡ್ತೀನಿ. Thank you.
ಹೆಂಗ ಅನ್ನಿಸ್ತು?
ರಾಗಿಣಿ ಮ್ಯಾಮ್ ಜೊತೆ ಮಾಡಿ ತುಂಬಾ ಖುಷಿ ಆಯಿತು. ನನ್ನ ಕ್ಯಾರೆಕ್ಟ್ರು ಜನಿ ಕ್ಯಾರೆಕ್ಟ್ರು ಮಾಡಿರೋದು. ಸೊ ಎಲ್ರಿಗೂ ಒಂದೇ ರಿಕ್ವೆಸ್ಟ್, ಎಲ್ಲರೂ ಬಂದು ಥಿಯೇಟರ್ ಮೂವಿ ನೋಡಿ. ಸೊ ನಮಗೆ ಸಪೋರ್ಟ್ ಮಾಡಿ. Thank you.
ನೀನು ಆಕ್ಟಿಂಗ್ ಮಾಡಿದ್ಯಲ್ವಾ, ಸೊ ಹೆಂಗ್ ಅನಿಸ್ತಾ ಇದೆ?
ತುಂಬ ಚೆನ್ನಾಗಿ ಅನಿಸ್ತಿದೆ. ರಾಗಿಣಿ ಮ್ಯಾಮ್ ಚೈಲ್ಡ್ಹುಡ್ ಕ್ಯಾರೆಕ್ಟರ್. ನಾನು thank you Rajan ಸರಿಗೆ.
ಸರ್, ಮೂವಿ ಹೆಂಗ್ ಅನ್ನಿಸ್ತಾ ಇದೆ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಟ್ವಿಸ್ಟ್ ಮಾಡಿದ್ದಾರೆ. ರಾಗಿಣಿ ಮೇಡಮ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಟೋಟಲ್ ಆಗಿ ಒಳ್ಳೆ ಎಫರ್ಟ್ ಇದೆ, ತುಂಬಾ ಚೆನ್ನಾಗಿದೆ. ದಯಮಾಡಿ ಕನ್ನಡ ಪ್ರೇಕ್ಷಕರು ಚಿತ್ರರಂಗಕ್ಕೆ ಬಂದು ಚಿತ್ರವನ್ನು ನೋಡಿ ಕನ್ನಡಿಗರ ಬೆಳೆಸಿ ಅಂತ ಕೇಳ್ಕೊತೀವಿ. ಜೈ ಹಿಂದ್, ಜೈ ಕನ್ನಡ.
ಸರ್, ಇದರಲ್ಲಿ ಏನ್ ಮೆಸೇಜ್ ಇದೆ ಸರ್? ಅಂದ್ರೆ ಜನ ಬಂದು ನೋಡ್ಬೇಕಂದ್ರೆ ಏನ್ ಮೆಸೇಜ್ ಇದೆ ಸರ್?
ಮೆಸೇಜ್ ಅಂತ ಅಂದ್ರೆ ಮೇಡಮ್, ಇದು ಒಂದು ಕಂಟೆಂಟ್ ಇಟ್ಕೊಂಡು ತುಂಬಾ ಚೆನ್ನಾಗಿ ಅದನ್ನು ತಗೊಂಡೋಗಿದ್ದಾರೆ, ಅದು ಬಹಳ ಸಂತೋಷ ಆಗುತ್ತೆ. ಆಮೇಲೆ ಏನಾಗುತ್ತೆ ಏನಾಗುತ್ತೆ ಅಂತ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿದ್ದಾರೆ. ಮತ್ತೆ ರಾಗಿಣಿ ಅವ್ರದ್ದು ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ವಿಭಿನ್ನವಾಗಿದೆ, ತುಂಬಾ ಚೆನ್ನಾಗಿದೆ. ನೈಸ್.
ಸರ್, ಮೂವಿ
ಸೂಪರ್ ಆಗೈತೆ ಮೇಡಮ್. ಡೈರೆಕ್ಟರ್ ಸರ್ ಸೂಪರ್ ಆಗೈತಾರೆ, ಎಲ್ಲಿ ಬೋರೇ ಹೊಡೆಯಲ್ಲ. ಆಕ್ಷನ್ ಚೆನ್ನಾಗೈತೆ ರಾಗಿಣಿ ಮೇಡಮ್ದು, ಎಲ್ಲ ಸೂಪರ್ ಆಗೈತೆ, ನೋಡ್ಬೋದು, ಎಲ್ಲರೂ ಫ್ಯಾಮಿಲಿ ಕೂಡ ನೋಡ್ಬೋದು.